ಅವತ್ತಿನ ಕಾಲದಾಗ ಇವತ್ತೊಂದು ಐದು ಕೋಟಿ ಬಾಳ್ತೈತಿ. ಒಂದು ಸ್ಮಾರಕ ಕಟ್ಟಿಕೊಟ್ಟಿದ್ರು ಇವರು, ಅದು ಅಷ್ಟು ಬೀಳ್ಬಿದ್ದೆ ಸರ್.
ಹಾ
ಇವತ್ತು ಇವರು ಅದನ್ನು ಏನು ಒಳ್ಳೆ ಸರ್ಕಲ್, ಈಗ ನನ್ನ ಹತ್ರ ಬಂದಿದ್ರಲ್ಲ ಕರ್ಕೊಂಬರಕ್ಕೆ, ಅಲ್ಲೊಂದು ದೊಡ್ಡ ಬಿಲ್ಡಿಂಗ್ ಹಾಳು ಬಿದ್ದಿತ್ತಲ್ಲ, ಇವ್ರು ಕಟ್ಟಿಕೊಟ್ಟಿರೋ ಬಿಲ್ಡಿಂಗ್ ಸರ್ ಅದು.
ಹ್ಮ್
ಅದಕ್ಕೆ ಅದನ್ನು ನೊಂದು ಮಾತಾಡ್ತಾರೆ ಸಾಹುಕಾರ. ಇವತ್ತು ಬೀಳ್ಗೆಡ್ವ್ಯಾರ ಅದು ಇವತ್ತೊಂದು ಹತ್ತು ಕೋಟಿ ಆಸ್ತಿ. ಮೊದಲು ಅದರ ಗ್ರಂಥಾಲಯ ಮಾಡಿದ್ರು, ಗ್ರಂಥಾಲಯನೂ ಬಿಟ್ಮ್ಯಾಗ ಹಾಳು ಬಿತ್ತು. ಮತ್ತೀಗ ಅವತ್ತಿನ ಕಾಲ ದಾನ ಕೊಟ್ಟು ಇವತ್ತು ಹಾಳು ಬಿದ್ದೈತಿ ಕಣ್ಣಿದ್ರಿಗೆ, ಅವ್ರ ಅಪ್ಪಾರು ಕೊಟ್ಟಿದ್ದು ಇವ್ರ ಕಣ್ಣಿದ್ರಿಗೆ ಹಾಳು ಬಿದ್ದೈತಿ ಅಂದರೆ ಅವ್ರಿಗೆ ಸಿಟ್ಟು ಬರುತ್ತೋ ಅಲ್ವೋ?
ಇಲ್ಲಪ್ಪ, ಅದೆಲ್ಲ ಹೋಗ್ತಾನೆ.
ಅದಕ್ಕೆ ಈಸು ಸ್ಮಾರಕ ಅಂತಲೇ ಹೆಸರು ಇಡ್ಬೇಕಣ್ಣ ಅವರು.
ಹಾಂ,
ಅದನ್ನು ಕಟ್ಟಿಸಿ ಈಸು ಸ್ಮಾರಕ ಅಂತಲೇ ಹೆಸರಿಟ್ಟರೆ ಮಾತ್ರ ಇವರು ದಾನ ಕೊಟ್ಟದಕ್ಕೆ ಅವತ್ತಿನ ಕಾಲದಾಗ ಕಟ್ಟಿಕೊಟ್ಟದಕ್ಕೆ ಒಂದು ಇತಿಹಾಸದ ಪುಟದಲ್ಲಿ ಉಳಿತೈತಿ.
ಎಲ್ಲ ಹೋಗ್ಬಿಟ್ಟೈತೆ ಬಿಡ್ರಿ ಅದು.
ಹಾಲಮ್ಮ ನಿಜವಾದ ಜೀವಾವಧಿ ಶಿಕ್ಷೆಯಾಗಿರೋರು. ಅದನ್ನು ಹಾಡಿನ ಮುಖಾಂತರ ವರದಿ ಮಾಡಿದೆ ನಾನು. ಹಡಿಹಳ್ಳಿ ಸಿದ್ದಮ್ಮ ಪುಣಜಿ ಪಾರ್ವತಮ್ಮ ಸಾಹುಕಾರ ಹಾಲಮ್ಮ ಎಷ್ಟು ಹೇಳಾಲಣ್ಣ ಇವರ ಚರಿತ್ರೆಯನ. ಹಾಡಿನ ಮುಖಾಂತರ ಹಾಲಮ್ಮರ ಹೆಸರೇ ಇಲ್ಲ.
ಓ, ಟ್ರೆಜರಿ ಉಳ್ಕೊಂತು, ಇದ್ರಲ್ಲಿ ಇದ್ದಿದ್ದೇನು ಉಳಿಲಿಲ್ಲ.
ಹಾಂ, ಏ ಒಳಗಿದ್ದದ್ದೇನು ಉಳಿದಿಲ್ಲ.
ಬ್ರಿಟಿಷರು ನೌಕರದಾರ ಆದರೂ ಅವನಿಗೆ ಒಳಗೆ ದೇಶ ಪ್ರೇಮ ಐತಿ, ಹಾಗಾಗಿ ಆ ಪುಸ್ತಕನ ಗುಪ್ತವಾಗಿಟ್ಟಾನೆ.
ಹಾಂ, ಅದೇ ಅದೇ
ಆಮೇಲೆ ನಮ್ಮರಿಗೆ ಕೊಟ್ಟಿದ್ದಾನೆ ಹೋರಾಟಗಾರರಿಗೆ.
ಅದು ಹೆಂಗಾಗಿ ಇದು ಒಂದು ನಾಲ್ಕು ಐದು ಪೇಜ್ ನಮಗೆ ಸಿಕ್ತು.
ಹ್ಮ್
ಅದನ್ನು ನಾನು ಲ್ಯಾಮಿನೇಷನ್ ಮಾಡಿ ಇಟ್ಟೆ. ಹ್ಞೂ, ಇದು ನಮ್ಮ ಮನೆ ಕಾಂಪೌಂಡ್ ಇದು.
ಅದಕ್ಕೆ ಇವಾಗ ಆ ಪ್ರದೇಶಗಳು ಎಲ್ಲೆಲ್ಲಿದೆ ಒಂಚೂರು ತೋರಿಸಿ ಸ್ಥಳನ. ಈಗ ನೀವು ಹೇಳಿದ್ರಲ್ಲ ಬ್ರಿಟಿಷರು ಕ್ಯಾಂಪ್ ಹಾಕಿದ್ರು, ಅದಕ್ಕೆ ಕ್ಯಾಂಪಿಂಗ್ ಕೇರಿ ಒಂದಿದೆ.
ಇಲ್ಲಿ ಇಲ್ಲಿ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಐದು ಜನ ನೇಣು ಹಾಕಿದ್ರಲ್ಲ, ಈ ಐದು ಜನ ನೇಣು ಹಾಕ್ದವ್ರನ್ನ ಸುಟ್ರ ಅಥವಾ ಅವ್ರಿಗೆ ಅವ್ರ ಮನೆಯವರಿಗೆ ಅಟ್ಲೀಸ್ಟ್ ಅವ್ರ ಶರೀರ ಕೊಡ್ತಾರ?
ಅಲ್ಲಿ ಅಲ್ಲೇ ಸುಟ್ಟು ಅಲ್ಲೇ ಸುಟ್ಟು ಚಿತಾಭಸ್ಮವನ್ನು ಕಳಿಸಿದ್ದಾರೆ ಸರ್.
ಹಾ,
ಅದನ್ನು ಇಲ್ಲಿ ಸ್ಮಾರಕ ಅಂತ ಏನು ಮಾಡ್ಯಾರಲ್ಲ ಸರ್, ಅದರೊಳಗೆ ಚಿತಾಭಸ್ಮ ಮಾಡಿ ಅವರು ಐದು ಜನಗಳನ್ನು ಹೆಸರು ಹಾಕಿ ಅದಕ್ಕೊಂದು ಹೊರಗೊಂದು ಫೋಟೋ ತಕ್ಕಂದಿಲ್ಲ ನೀವು, ಅದೇ ಟೈಪ್ ಒಳ ಮಾಡಿದ್ವಿ ಸರ್.
ಅಲ್ಲಿ ಹ್ಮ್ ಹ್ಮ್ ಹ್ಮ್
ಅದನ್ನು ಈಗ ತೆಗಿಯೋಕೆ ಭಾಳ ಪ್ರಯತ್ನ ಮಾಡಿದರು, ನಾವು ತೆಗಿಯೋಕೆ ಬಿಡಲಿಲ್ಲ.
ಹ್ಮ್
ಅದನ್ನು ಹಂಗೆ ಸುತ್ತೂರ್ಲು ತೆಗೆದು ಈಗ ಅದಕ್ಕೆ ಕಲ್ಲು ಅದನ್ನು ಅಡ್ಜಸ್ಟ್ ಮಾಡ್ಯಾರ.
ಹ್ಮ್
ಈಗ ಅಲ್ಲಿ ಗ್ರಾಮ ಪಂಚಾಯತ್ ಕೇರಿಯಿಂದ ಬೀಗ ಇಸ್ಕೊಂಡು ಹೋಗಿ ಅದನ್ನು ಒಳಗೆ ನೋಡೋಣ.
ಹ್ಮ್
ಇಲ್ಲ ಕ್ಯಾಪಿಂಗ್ ಕೇರಿ ಅಂತ ಇಲ್ಲೈತಿ, ಕ್ಯಾಪಿಂಗ್ ಕೇರಿ ತೋರಿಸ್ಕೊಂಬರ್ತೀವಿ.
ಕ್ಯಾಂಪಿಂಗ್ ಕೇರಿ ಅಂತಾನೆ ಬೋರ್ಡ್ ಐತೆ.
ಹೌದು ಸರ್, ಪೊಲೀಸ್ ಕ್ಯಾಂಪ್ ಅಂತ ಹಾಕಿದ್ದಕ್ಕೆ ಅವು ಆ ಕೇರಿ ಕ್ಯಾಂಪಿಂಗ್ ಕೇರಿ ಅಂತಾನೆ. ಇಲ್ಲೆಲ್ಲಿ ಕಾಳಮ್ಮ ಬನಶಂಕರಿ ಅವ್ರನ್ನ ಮಕನಕ್ಕೆ ಬಿಟ್ಟಿಲ್ರಿ ಪೊಲೀಸರನ್ನ.
ಹ್ಮ್
ಅದು ಅವಾಗ ಊರ ಊರು ಕಟ್ಟಲ್ಲ ಸರ್, ಅದು ಜ ಜಮೀನದು.
ಊರ್ ಹೊರಗೆ.
ಈಗೆಲ್ಲ ಊರಾಗೈತಿ. ಅದಕ್ಕೆ ಎಲ್ಲಿ ಮನೆ ಕಟ್ಟಾರಲ್ಲ ಕ್ಯಾಪಿಂಗ್ ಕೇರಿಯಾಗ, ಪೊಲೀಸ್ ಕ್ಯಾಂಪ್ ಹಾಕಿದ್ದು ಕ್ಯಾಪಿಂಗ್ ಕೇರಿ.
ಹ್ಮ್ ಕ್ಯಾಂಪಿಂಗ್ ಕೇರಿ ಒಳ್ಳೆ ಹೆಸರು.
ಹ್ಞೂ
ಬನ್ನಿ ಹೋಗೋಣ. ಇಲ್ಲಿ ಸಾವ್ಕಾರರ ಮನೆ ನೋಡ್ಬೋದಾ ಇವಾಗ ನಾವು?
ಹಾಂ ಹ್ಞೂ
ಸಾವ್ಕಾರರ ಮನೆಗೆ ಈಗಿನ ನೆಕ್ಸ್ಟ್ ಜನ್ರೇಷನ್ ಇದ್ದಾರೆ, ನಮ್ಮ ಜನ್ರೇಷನ್ ಅವರು.
ಅದಾರ ಸರ್. ಅವ್ರ ಅಪ್ಪ ಬಸವರಾಜಪ್ಪ ಅಂತದಾರೆ, ಅವರು ಫೋಟೋ ಅಷ್ಟು ಹೋದವ್ರಿ.
ಅವ್ರ ಫೋಟೋಗಳೆಲ್ಲ ಮೋಸ್ಟ್ಲಿ ನಾವು ಅಲ್ಲಿ ನೋಡ್ಬೋದು ಅನ್ಸುತ್ತೆ, ಅಲ್ಲಿ ಇದಾವೆ ಅನ್ಸುತ್ತೆ, ಅವ್ರ ಮನೆಗೆ ಇರ್ತವೆ ಅನ್ಸುತ್ತೆ.
ಬಸಣ್ಣಪ್ಪ ಶಾಂತಿರಪ್ಪ ಎಲ್ಲರೂ ಹೋದಾವ್.
ಬನ್ನಿ ಹೋಗೋಣ, ನೋಡೋಣ ಬನ್ನಿ.
ಬರ್ರಿ.
ಯಾವುದು ಜಾತಿ ಭೇದ ಇಲ್ದಂಗೆ ಸ್ವತಂತ್ರಕ್ಕೆ ಮುಸ್ಲಿಂ ಸಹಿತ ಗಾಂಧಿ ಇಮಾಮ್ ಸಾಬು ಅಂತಾನ, ಅವರು ಸ್ವತಂತ್ರ ಹೋರಾಟಗಾರರು ಜೈಲಿಗೆ ಹೋಗಿ ಬಂದಾರೆ.
ಹಾ. ಹ್ಮ್
ನೋಡ್ರಿ, ಇದು ಮಸೀದಿ, ಇದು ಪಾಂಡುರಂಗಣ್ಣನ ದೇವಸ್ಥಾನ, ನಡಗಿರೋದು ಈರಣ್ಣ, ಆಚೆಗಡೆಗೆ ಬನಶಂಕರಿ.
ಹ್ಮ್
ಇಡೀ ಇತಿಹಾಸ ಪೂರ್ವಕ್ಕೆ ಮಕ್ಕಾಗಿ ಎಲ್ಲಿ ಹಿಂಗೆ ದೇವ್ರಿಲ್ಲ.
ಹ್ಮ್ ಒಂದು ಬಾಂಧವ್ಯದ ಸಂಕೇತ ಇದೆಲ್ಲ ಅವಾಗ.
ಹೌದೌದು. ಆಮೇಲೆ ಈಗೂ ಸರ್ ಬೇರೆ ಜನ ಎಲ್ಲ ಹಿಂದೂ ಮುಸ್ಲಿಂ ಗಲಾಟೆ, ನಮ್ಮೂರಾಗ ಇವಷ್ಟು ಮುಸ್ಲಿಮ್ಸ್ ಏರಿಯಾನೇ ಇವತ್ತು.
ಹಾ, ಇದು ಫುಲ್ಲು.
ಹ್ಞೂ, ಒಂದು ಗಲಾಟೆ ಇಲ್ಲ. ಎಡ್ತಾಳ್ರಿ ಎಡ್ಕ.
ಓ,
ಎಷ್ಟು ಜನಸಂಖ್ಯೆ ಇತ್ತು ಸರ್ ಈಸೂರಲ್ಲಿ ಅವಾಗಿನ ಕಾಲದಲ್ಲಿ?
ಅವತ್ತಿನ ಕಾಲದಾಗ ಒಂದು ಎರಡು ಸಾವಿರ ಇರ್ಬೋದಮ್ಮ, ಈಗ ಒಂದು ಆರು ಸಾವಿರ ಜನ ಐತಿ ಓಟ್ ಲಿಸ್ಟಿನಾಗ. ಅದ್ರ ಇತರೆ ಇವು ಜನ ಬೇ ಒಂದು ಐದಾರು ಸಾವಿರ ಐತಿ ಓಟ್ ಇಲ್ಲರು. ಪಾಪ ಮೊನ್ನೆ ತೀರ್ಕೊಂಬಿಡ್ತೀರಿ ಇವ್ರ ಅಮ್ಮ. ಆ ಅಮ್ಮ ಚೆನ್ನಾಗಿ ಹೇಳೋದು, ಅವ್ರ ಮಗ ಇದ್ರೆ ಮಾಹಿತಿ ಕೊಡ್ತಾರೆ ಬರ್ರಿ. ಇದೇ ಅವ್ರ ಮನೆ ಸರ್, ಗಾಡಿ ಇದೆ, ಇದು ಅಷ್ಟು ಸಾವ್ಕಾರ ಮನೆಯೇ.
ಸಾವ್ಕಾರರ ಮನೆ.
ಇದೇ ಸಾವ್ಕಾರ ಮನೆ, ಸಾವ್ಕಾರ ಬಸಣ್ಣಪ್ಪ ಶಾಂತಿರಪ್ಪ ಅವ್ರ ಮನೆ.
ಯಾರ ಮನೆ? ವೀರ. ಹಾ
ಇವರೇ ಮುಂಚೂಣಿ ನಮ್ಮ ಸ್ವತಂತ್ರ ಚಳವಳಿಗೆ. ಅವರ ಫೋಟೋಗಳು ಅಷ್ಟು ಇಲ್ಲೇ ಅದಾವೆ. ಅವತ್ತಿನ ಕಾಲದಾಗ ಇವತ್ತೊಂದು ಐದು ಕೋಟಿ ಬಾಳ್ತೈತಿ ಒಂದು ಸ್ಮಾರಕ ಕಟ್ಟಿಕೊಟ್ಟಿದ್ರು ಇವರು.
ಹಾ
ಅದು ಅಷ್ಟು ಬೀಳ್ಬಿದ್ದೆ ಸರ್. ಇವತ್ತು ಇವರು ಅದನ್ನು ಏನು ಒಳ್ಳೆ ಸರ್ಕಲ್, ಈಗ ನನ್ನ ಹತ್ರ ಬಂದಿದ್ರಲ್ಲ ಕರ್ಕೊಂಬರಕ್ಕೆ, ಅಲ್ಲೊಂದು ದೊಡ್ಡ ಬಿಲ್ಡಿಂಗ್ ಹಾಳು ಬಿದ್ದಿತ್ತಲ್ಲ, ಇವ್ರು ಕಟ್ಟಿಕೊಟ್ಟಿರೋ ಬಿಲ್ಡಿಂಗ್ ಸರ್ ಅದು.
ಹ್ಮ್
ಅದಕ್ಕೆ ಅದನ್ನು ನೊಂದು ಮಾತಾಡ್ತಾರೆ ಸಾವ್ಕಾರ. ಇವತ್ತು ಬೀಳ್ಗೆಡ್ವ್ಯಾರ ಅದು ಇವತ್ತೊಂದು ಹತ್ತು ಕೋಟಿ ಆಸ್ತಿ.
ಹ್ಮ್
ಮೊದಲು ಅದರ ಗ್ರಂಥಾಲಯ ಮಾಡಿದ್ರು, ಗ್ರಂಥಾಲಯನೂ ಬಿಟ್ಮ್ಯಾಗ ಹಾಳು ಬಿತ್ತು. ಮತ್ತೀಗ ಅವತ್ತಿನ ಕಾಲ ದಾನ ಕೊಟ್ಟು ಇವತ್ತು ಹಾಳು ಬಿದ್ದೈತಿ ಕಣ್ಣಿದ್ರಿಗೆ, ಅವ್ರ ಅಪ್ಪಾರು ಕೊಟ್ಟಿದ್ದು ಇವ್ರ ಕಣ್ಣಿದ್ರಿಗೆ ಹಾಳು ಬಿದ್ದೈತಿ ಅಂದರೆ ಅವ್ರಿಗೆ ಸಿಟ್ಟು ಬರುತ್ತೋ ಅಲ್ವೋ?
ಹೌದು.
ಅದಕ್ಕೆ ಆ ಸಿಟ್ಟಿನಿಂದ ಸಾವ್ಕಾರ ಮಾತಾಡ್ತಾರೆ.
ಇಲ್ಲ ಇಲ್ಲ, ಮಾತಾಡಿ. ಪಾಪ ಅವರಲ್ಲಿರೋ ನೋವು ಅರ್ಥ ಆಗತ್ತೆ.
ಹ್ಞೂ,
ಇಲ್ಲ ಇರ್ಲಿ, ನೀವು ಹೇಳಿದ್ದೇನು ಅಭ್ಯಂತರ ಇಲ್ಲ ನನಗೆ.
ಕೂತ್ಕೊಳ್ರಿ ಮೇಡಮ್ ಅವರೇ, ಯಾಕೆ ನಿಂತ್ಕೊಂಡ್ರಿ?
ಹ್ಮ್
ಈ ಬಿಲ್ಡಿಂಗು ಇವರು ಹದಿನೇಳನೇ ಇಸ್ವಿ ಕಟ್ಸ್ಕೊಟ್ಟದ್ದು.
ಹ್ಮ್ ಹ್ಮ್
ಹ್ಞೂ ಸಾವಿರದ ಒಂಬೈನೂರ ಹದಿನೇಳರಾಗೆ ಗಾ ಬ್ರಿಟಿಷ್ ಗೌರ್ಮೆಂಟ್ನವರು ಅವ್ರಿಗೆ ಒಂದು ಕಾಸು ಜುಲ್ಮಾನೆ ಹಾಕಿದ್ದಕ್ಕೆ, ನಾನು ಕಾಸು ಜುಲ್ಮಾನೆ ಕೊಡಲ್ಲ, ಇದನ್ನು ಕಟ್ಸ್ಕೊಡ್ತಾನೆ ಅಂತ ಫ್ರೀ ಆಫ್ ಕಾಸ್ಟ್ ಡೊನೇಟ್ ಮಾಡಿದ ಬಿಲ್ಡಿಂಗ್ ಇದು.
ಹ್ಮ್ ಹ್ಮ್
ಇವತ್ತು ಮುನ್ಸಿಪಾಲ್ಟಿಯವರು ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಸಾಮ ಇದು ತಗೊಂತಾರೆ ಬಾಡಿಗೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಾ ದುರಸ್ತು ನೋಡ್ರಿ, ಇದೇ building
hmm
heart of the Shikaripura ಇರೋದಿದು. ಅದು ತಾಲೂಕು ಆಫೀಸ್ ಎದುರಿಗೆ
ಹ್ಮ್
ಗೊತ್ತಾತ್ರ.
ಹ್ಮ್
ಹಾಳು ಬಿದ್ದು ಇದು ಪೂರ್ತಿ ಒಳಗೆ ನಮ್ಮ ಅಜ್ಜನ ಫೋಟೋ ಸಹಿತ ಇತ್ತಿದ್ದು ಇವ್ರದ್ದು, ಅದನ್ನೂ ಕತ್ಕೊಂಡು ಹೋಗ್ಯಾರ ಶಿಕಾರಿಪುರದವ್ರು.
ಹಾ
ಯಾರು ಬರ್ಗೆಟ್ಟರು ಇದ್ದಾರೋ ಗೊತ್ತಿಲ್ಲ.
ಓ, ನಿಮ್ಮ ಒತ್ತಡ ಏನಾಗಬೇಕು ಅಂತ ಇದೆ?
ಅದು ದುರಸ್ತಿಯಾಗಿ ಸರಿಯಾಗಿ ಇಡ್ಬೇಕು ಅಂತ ಅಷ್ಟೇ. ನಾವಿನ್ನೇನು ಅದು ನಮಗೆ ಕೊಡ್ರಿ ಅಂತ ಕೇಳೋದಿಲ್ಲ.
ಹ್ಮ್
ಅದೊಂದು ಕಲರ್ ಫೋಟೋ ಮಾಡಿಸಿದ್ನಪ್ಪ, ಅದೆಲ್ಲ ಹೋಗ್ತಾನೆ.
ಅದಕ್ಕೆ ಈಸೂರು ಸ್ಮಾರಕ ಅಂತಲೇ ಹೆಸರು ಇಡ್ಬೇಕಣ್ಣ ಅವರು.
ಹಾಂ,
ಅದನ್ನು ಕಟ್ಟಿಸಿ ಈಸೂರು ಸ್ಮಾರಕ ಅಂತಲೇ ಹೆಸರಿಟ್ಟರೆ ಮಾತ್ರ ಇವರು ದಾನ ಕೊಟ್ಟದಕ್ಕೆ, ಅವತ್ತಿನ ಕಾಲದಾಗ ಕಟ್ಟಿಕೊಟ್ಟದಕ್ಕೆ ಒಂದು ಇತಿಹಾಸದ ಪುಟದಲ್ಲಿ ಉಳಿತೈತಿ.
ಎಲ್ಲ ಹೋಗ್ಬಿಟ್ಟತ್ತೆ ಬಿಡ್ರಿ ಅದು. ಹ್ಞೂ, ಎಲ್ಲ ಹೋಗ್ಬಿಟ್ಟತ್ತೆ ಅದು.
ಹ್ಮ್
ಅದು ಅದು ದುರಸ್ತಾಗಿ ಕ್ಲೀನಾಗಿ ಇಟ್ಕೋಬೇಕು. ಅದು ಡೊನೇಟೆಡ್ ಬಿಲ್ಡಿಂಗು, ಹದಿನೇಳನೇ ಇಸ್ವಿ ಫ್ರೀ ಡೊನೇಟೆಡ್ ಬಿಲ್ಡಿಂಗು ಅಂಥದ್ದು ಹಾಳು ಬಿದ್ದೈತೆ.
ಹ್ಮ್ ಹದಿನೇಳನೇ ಇಸ್ವಿಯಲ್ಲಿ.
ಹಾಂ, ಹದಿನೇಳರಾಗೆ ಈಗ ಅಲ್ಲೇ ಒಂದು ನೂರು ವರ್ಷ ಆಗಿ ಹೋತು ಅದು ಕಟ್ಟಿಸಿ. ಹಾಂ, ಇಂಥದ್ದು ಅಲ್ಲೇ ಅಲ್ಲೇ ಕಾರ್ನ ಓಡಾಡ್ತಾರೆ ಅಪ್ಪ ಮಕ್ಕಳು ಇಬ್ಬರು, ಮತ್ತು ಕಣ್ಣು ಮುಚ್ಕೊಂಡು ಓಡಾಡ್ತಾರೆ. ಮತ್ತು ಅತ್ಲ ಇತ್ಲ ಎನ್ಕ್ರೋಚ್ ಆಗೈತೆ ರೀ ಬಿಲ್ಡಿಂಗ್ ಅದು ಜಾಗ.
ಹ್ಮ್ ಬಿಲ್ಡಿಂಗ್ ಜಾಗನೇ ಎನ್ಕ್ರೋಚ್ ಆಗಿದೆ.
ಹ್ಞೂ, ಆಗೈತೆ ಆಗೈತೆ. ಆ ಬಿಲ್ಡಿಂಗ್ ಅಷ್ಟು ಉಳ್ಸ್ಯಾರ ನೋಡ್ರಿ. ಆ ಅಕ್ಕ ಪಕ್ಕದಾಗೆ ಸಲೂನು, ಜಿರಾಕ್ಸ್ ಸೆಂಟ್ರುಗಳು ಏನೇನೋ ಮಾಡಿಟ್ಟಿದ್ದಾರೆ. ಅದರಿಂದ ಮುನ್ಸಿಪಾಲ್ಟಿಗೆ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ತಿಂಗಳ ಇನ್ಕಮ್ ಐತಿ.
ಇತಿಹಾಸ ಸಾರುವಂತಹ ಒಂದು ಕಟ್ಟಡ ದುಸ್ಥಿತಿಯಲ್ಲಿ.
ಹಾಂ ನೋಡಿ ಇಲ್ಲ ಹ್ಞೂ,
ಇದನ್ನು ವರದಿ ಮಾಡಿದ್ದಾರೆ ಯಾವುದೋ ಒಂದು ಒಳ್ಳೆ ಪತ್ರಿಕೆಯವರು, ಮೋಸ್ಟ್ಲಿ ವಿಜಯ್ ಕರ್ನಾಟಕ.
ಅಲ್ಲ, ನಾ
ಇಲ್ಲ ಇಲ್ಲ ವಿಜಯ ಕರ್ನಾ ಹಾಂ ವಿಜಯ ಕರ್ನಾಟಕ ನಿರ್ಮಾಣ ನೋಡ್ರಿ
ಅಲ್ಲಿ ವಿಜಯ ಕರ್ನಾಟಕ ಪತ್ರಕರ್ತರು ಹುಚ್ಚರಾಯಪ್ಪರು ನಾವೆಲ್ಲ ಸೇರ್ಕೊಂಡು ನಮ್ಮೂರು
ಹೌದು.
ನೋಡ್ರಿ ಹಾಂ ನೋಡ್ರಿ ನೋಡ್ರಿ
ಸಾಹುಕಾರ ಮನೆ ಕೊಟ್ಟಿದ್ದು ಹಿಂಗೆ ಹಾಳು ಮಾಡ್ಯಾರೆ ಅಂತ ಅಂದಿದ್ದಕ್ಕೆ ಪತ್ರಿಕಾ ಮಾಧ್ಯಮದವ್ರು ನಮ್ಮ ಕೂಟ ಚೆನ್ನಾಗಿ
ಹ್ಮ್
ಹ್ಞೂ, ಇಲ್ಲಿ ಇಲ್ಲಿ ಎದುರಿಗೆ ಮತ್ತೆ ಬೇಕಾದ್ರೆ ಪಾರ್ಕ್ ಮಾಡ್ದಂಗೆ ಮಾಡಿ
ಎಲ್ಲ ಪತ್ರಿಕರು ವರದಿ ಮಾಡಿದ್ರು ಸರ್.
ಹ್ಮ್
ನಮ್ಮೂರಾಗ ಐದು ಜನ ಗಲ್ಲಾಡ್ರಾದ್ರ ಹೆಸರು ಹಾಕ್ಸ್ಯಾರ ಇಲ್ಲಿ.
ಹ್ಮ್
ಆದ್ರೆ ಅದ್ರ ಹಿಂದಿರೋ ಬಿಲ್ಡಿಂಗ್ ಅವ್ರಿಗೆ ಕಣ್ಣಿಗೆ ಕಾಣಲ್ಲ. ಹ್ಞೂ, ಅದು ಯಾಕಂದ್ರೆ ನಮ್ಮ ಮನೆ ಹೆಸರು ಬರ್ತೈತಿ ಇದು ಪಾಪ್ಯುಲರ್ ಸ್ಟೇಷನ್ ಪಾಪ್ಯುಲರ್ ಆದ್ರೆ ಅಂತ ಅವ್ರ ಇಂಟೆನ್ಷನ್.
ದುಸ್ಥಿತಿಯಲ್ಲಿದೆ.
ಹದಿನೇಳನೇ ಇಸ್ವ್ಯಾಗೆ ವಾಲಂಟ್ರಾಗಿ ಕಟ್ಸ್ಕೊಟ್ಟಿರೋದು. ಅವ್ರಿಗೇನೋ ಬ್ರಿಟಿಷ್ ಗೌರ್ಮೆಂಟ್ನವರು ಅವಾಗ ಅವರು ಈ ಬಡ್ಡಿ ವ್ಯವಹಾರ ಮಾಡ್ತಿದ್ರಂತೆ. ಈ ಆಗದಾರ ಇರ್ತಾರಲ್ರಿ ಕೆಲವರು, ಕಂಪ್ಲೇಂಟ್ ಕೊಟ್ಟರು, ಕೋರ್ಟ್ನಾಗ ಜಡ್ಜ್ಮೆಂಟ್ ಆಯ್ತು. ಏ ನಿಮ್ಗೊಂದು ಕಾಸು ಜುಲ್ಮಾನೆ ಹಾಕ್ತೇನೆ ಅಂದರು. ಜುಲ್ಮಾನೆ ಗಿಲ್ಮಾನೆ ಕೊಡಲ್ಲ, ನಾನು ಇದನ್ನು ಫ್ರೀ ಆಫ್ ಕಾಸ್ಟ್ ಕಟ್ಸ್ಕೊಡ್ತೇನೆ ಅಂತ ಹದಿನೇಳನೇ ಇಸ್ವ ಕಟ್ಸಿದ ಬಿಲ್ಡಿಂಗ್ ಅದು.
ಹ್ಮ್
ಭಾರಿ ವ್ಯವಸ್ಥಿತವಾಗಿತ್ತು ನನಗೆ ಬುದ್ಧಿ ಬಲ್ಲಂಗೆ. ಮುನ್ಸಿಪಾಲ್ಟಿ ಆಫೀಸ್ ಇತ್ತು, ಲೈಬ್ರರಿ ಇತ್ತು, ಅವ್ರು ಹೇಳ್ದಂಗೆ ಎಲ್ಲ ಇತ್ತು. ಇವ್ರ ಕಾಲ್ದಾಗ ಪೂರ್ತಿ ಹಾಳಾಗಿ ಹತ್ತಿ ಬಿತ್ತು ಹೋಗಿತ್ತು ನೋಡ್ರಿ.
ಸಾವ್ಕಾರ ಬಸಣ್ಣಪ್ಪರಿಂದ ನೀವೀಗ ಎಷ್ಟನೇ ಜನ್ರೇಷನ್ನು?
ಫೋಟೋಸ್ ನಾನು ಅವ್ರ ಮೊಮ್ಮಗ,
ಮೊಮ್ಮಗ, ಎರಡನೇ ಜನ್ರೇಷನ್ ನೀವು.
ಮೂರನೇ ಮೂರನೇ
ಅವರ ಇಲ್ಲ ಹಾಂ ಬಸವಣ್ಣಪ್ಪನವರ ಅಣ್ಣನ ಮಗನ ಮಗ ನಾನು.
ಹ್ಮ್ ಹ್ಮ್ ಅಂದ್ರೆ ಇನ್ನೊಬ್ರು ನೀವ್ ಹೇಳಿದ್ರಲ್ಲ,
ಹಾಂ
ಅದೇ ಹ್ಞೂ ಗುರುಶಾಂತಪ್ಪರು ಬಸಣ್ಣಪ್ಪರು ಅವರೇ ಮುಂಚೂಣಿ ಚಳವಳಿ ಒಳಗೆ.
ಇಲ್ಲೇ ವಾಸ್ತವ್ಯ ಇದ್ರು ಅವರು ಅಂತ ಹೋರಾಟದಲ್ಲಿ.
ಹಾಂ ಬಸವಣ್ಣಪ್ಪನವರ ಇವ್ರು ಇದು ಬಸವಣ್ಣಪ್ಪನವ್ರು ಅವರೇ ಬಸವಣ್ಣಪ್ಪನವರು.
ಓಕೆ, ಇದ್ರಲ್ಲಿ ಯಾರು ಯಾರು ಅಂತ ಇವರು ಈ ಫೋಟೋದಲ್ಲಿ ಇರೋರು ಬಸಣ್ಣಪ್ಪ.
ಹಾಂ, ನಮಗೆ ಸಣ್ಣಜ್ಜ ಅವ್ರ ಅಣ್ಣ ಇಲ್ಲ ಆ ಕಡೆ ಲಾಸ್ಟ್, ಅವ್ರಿಗೆ ಇವರು ನಮ್ಮ ಅಪ್ಪಾಜಿಯವರು.
ಹಾ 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 ಓಕೆ,
ಹ್ಞೂ, ಇವ್ರ ಮಗ ನಾನು.
ಹೆಸರು ಹೇಳಣ್ಣ, ಅದು ವಿಡಿಯೋ
ಇವರು
ಅವರೇ ವೀರಪ್ಪ ಅಂತ ಅವರು
ಆಕತಿ ಅಲ್ಲಣ್ಣ.
ವೀರಪ್ಪ.
ಕಟ್ಸ್ಕೊಟ್ಟಾರ, ಇದನ್ನು ಇದನ್ನು ಕಟ್ಸ್ಕೊಟ್ಟಾರ ಅವರೇ.
ಅಣ್ಣ, ಈ ರುದ್ರಪ್ಪ ಅವ್ರದವ್ರದ್ದೆಲ್ಲ ಹೆಸರು ಹೇಳು ಹಂಗಾರೆ ಆ ವಿಡಿಯೋದ ಫೋಟೋ ತಕ್ಕಂದ.
ಅದೇ ಅದೇ ಹೇಳ್ತಾನೆ ನಾನು. ಬಸವಣ್ಣಪ್ಪ, ಶಾಂತಿವೀರಪ್ಪ, ವೀರಪ್ಪ, ರುದ್ರಪ್ಪ. ಹ್ಞೂ, ನನ್ನ ಹೆಸರು ಬಸವರಾಧ್ಯ ಅಂತ ಮೇಡಮ್.
ನಿಮ್ಮ ಹೆಸ್ರೇನು?
ಓಕೆ.
ಇದು ಯಾರ್ಯಾರಿಗೆ ಕೊಟ್ವಿ, ಆ ಮುನ್ಸಿಪಾಲ್ಟಿಯವ್ರಿಗೆ ಹೇಳಿದ್ವಿ ಯಾರು ಅಂತ. ಇವ್ರಿಗೂ ಏನು ಇವ್ರಿಗೂ ಒಂದ್ಸರಿ ಏನೋ ಕೊಟ್ಟೆ ಎಲ್ಲ ಒಂದು ಫಂಕ್ಷನ್ನಾಗೆ. ಅವ್ರೇನು ಮತ್ತು ಅಪ್ಪನೂ ಉತ್ತರ ಮಾಡಲಿಲ್ಲ, ಮಗನೂ ಉತ್ತರ ಮಾಡಲಿಲ್ಲ, ಸುಮ್ಮನೆ ಇಟ್ಟು ಹಾಳಾಗಿ ಹೋಗ್ಲತ್ತ ಅಂತ. ಅಂತೂ ಫುಲ್ ಹಾಳಾಗೈತೆ ನೋಡ್ರಿ. ಏನು ಅದು ಡಿಸ್ಮೆಂಟ್ಲ್ ಮಾಡಿ ಏನು ಮಾಡ್ಬೇಕು ಅಂತ ಯೋಚನೆ ಮಾಡಿದಾರೋ ಅದು ಗೊತ್ತಿಲ್ಲ ನನಗೆ ಇನ್ನು ಅವೆಲ್ಲ. ಒಟ್ಟು ಫುಲ್ ಹಾಳಾಗಿ ಹೋಗೈತೆ ಬಿಲ್ಡಿಂಗ್.
ಸರಿ, ಸಾವ್ಕಾರ ಸಾವ್ಕಾರ ಮನೆತನ ಅಂತ ಅಂದ್ರೆ ನಿಮ್ದೊಂದೇ ಇವಾಗ ಉಳ್ಕೊಂಡಿರೋದು ಈ ಊರಲ್ಲಿ ಒಂದೇ ಸಾವ್ಕಾರ ಮನೆತನ.
ಹೌದು ಹೌದು, ನಮ್ಮೂರಾಗ ನಮ್ಮದೊಂದೇ ಒಂದು, ಮತ್ತೆ ಎರಡಿಲ್ಲ, ಒಂದೇ ಮನೆ.
ಅಲ್ಲ ಕೇಳ್ದೆ, ಯಾಕೆಂದ್ರೆ ಕೆಲವೊಂದಷ್ಟು ಊರುಗಳಲ್ಲಿ ಸಾವ್ಕಾರ ಅಂದ್ರೆ ಎರಡು ಮೂರು ಇರುತ್ತೆ,
ತಪ್ಪಲ್ಲ ನೀವು. ಏ ಅಣ್ಣ ತಮ್ಮಗಳು ಇರ್ತಾರೆ, ನಮ್ಮ ಮನೆಗೆ ಯಾರು ಇಲ್ಲ. ಯಾಕೆಂದರೆ ಅವ್ರಿಗೆ ಯಾರು ಮಕ್ಕಳೇ ಇಲ್ಲ.
ಒಂದೇ ಮನೆತನ ನಿಮ್ದು. ಹ್ಮ್
ಅವ್ರೇನು ಹಿಡನ್ನಾಗೆ ಅವ್ರ ಕೊಲೆ ದುರ್ಗಕ್ಕೆ ಹೋಗಿ ಅಲ್ಲೇ ಎಕ್ಸ್ಪೈರ್ ಆದರು. ಅವ್ರು ಅರೆಸ್ಟೇ ಆಗಲಿಲ್ಲ ಅವರು, ಬಸವಣ್ಣಪ್ಪನವರು.
ಹ್ಮ್ ಹ್ಮ್ ಹ್ಮ್
ಅವರು ಅವರು ಎಕ್ಸ್ಪೈರ್ ಆದಮೇಲೆ ನಮ್ಮ ಅಜ್ಜ ನಮ್ಮ ಅಪ್ಪಾಜಿ ಅರೆಸ್ಟ್ ಆದರು.
ಹ್ಮ್
ಕೊಲೆದುರ್ಗ ಮಠದಾಗ ಹೋಗಿ ಅವರವರ ಸ್ವಾಮಿಗಳು ವಿಶ್ವಾಸದಾಗಿದ್ರಂತೆ.
ಹ್ಮ್
ಅವತ್ತಿನ ಕಾಲದಾಗ ಅಲ್ಲೇ ಹೋಗಿ ಅಲ್ಲೇ ಎಕ್ಸ್ಪೈರ್ ಆದರು. ಹ್ಞೂ ಅದೇನೇ
ಅಂದಾಜು ಎಷ್ಟು ವರ್ಷ ಆಗಿತ್ತು ಅವರು ಸತ್ತಾಗ?
ಅವ್ರು ಸತ್ತಾಗ ಭಾಳ ಮಾಡಿ ಇನ್ನೂ ಸ್ವತಂತ್ರ ಬರೋದಕ್ಕಿಂತ ಮುಂಚೆನೇ ಅವ್ರು ಸತ್ತಿರೋದು.
ಅವರಿಗೆ ಎಷ್ಟು ವರ್ಷ ಆಗಿತ್ತು?
ಏಜ್
ಅವರಿಗೆ ಅಂದಾಜು ನಾ ಹೇಳ್ಬೇಕು ಅಂದರೆ ನಮ್ಮಪ್ಪರು ಅವರೆಲ್ಲ ಬಂದು ನಮ್ಮ ಜೈಲಿಂದ ಬಂದಮೇಲೆ ನಮ್ಮ ತಾಯಾರ್ದು ಮದುವೆ ಆಗಿತ್ತು. ಅಂದರೆ ಅದು ಅದು ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಇರ್ಬೋದು ಅವಾಗ ಅವ್ರಿಗೆ.
ಹ್ಞೂ ಇರ್ಬೋದು.
ಹ್ಮ್ ನಲ್ವತ್ತು ನಲವತ್ತೈದು ವರ್ಷ ಅಷ್ಟೆ.
ಹ್ಞೂ ಹ್ಞೂ ಇರ್ಬೋದು.
ನೀವು ಸಾವ್ಕಾರಿಕೆ ಮಾಡ್ತಿದ್ರಿ ಅಂದ್ರೆ ನಿಮ್ಮ ಹತ್ರ ಏನಾದ್ರೂ ಕುರುಹುಗಳಿದ್ಯಾ?
ಎಂಥದಿಲ್ಲ, ಬ್ರಿಟಿಷ್ನವ್ರು ಸುಟ್ಟಾಕ್ಬಿಟ್ರಲ್ಲ ನಮ್ಮ ಮನೆ ಪೂರ್ತಿ ನಲ್ವತ್ತೆರಡರಾಗ.
ಇಡೀ ಮನೆನೇ ಸುಟ್ರು ಸಾರ್, ಇಡೀ ಮನೆನೇ.
ಇದು ನಮ್ಮ ಅಪ್ಪಾಜಿ ಜೈಲಿಂದ ಬಂದಮೇಲೆ ಕಟ್ಸಿದ ಮನೆ.
Okay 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 okay.
ಹಾಂ, ಅವರಿಗೆ ಫಾರ್ಟಿ ಸಿಕ್ಸ್ನಾಗ ಇನ್ನು ಫಾರ್ಟಿ ಫೈವ್ನಾಗ ಮಹಾರಾಜರಿಗೆ ಗಾಯತ್ರಿ ದೇವಿ ಹುಟ್ಟಿದ್ಲು ಅಂತಂದು ನಮ್ಮೂರ ಕೆಲವೊಂದು ಜನನ ಇವ್ರ ಫಾಲೋವರ್ಸ್ನೆಲ್ಲ ರಿಲೀಸ್ ಮಾಡಿದರು.
ಹ್ಮ್
ಅವಾಗ ನಮ್ಮ ಅಪ್ಪಾಜಿನೂ ರಿಲೀಸ್ ಮಾಡ್ಯಾರ. ಇಲ್ಲದ್ರೆ ನಮ್ಮ ಅಪ್ಪಾಜಿಗೂ ಡೆತ್ ಸೆಂಟೆನ್ಸ್ ಇತ್ತು.
ಅದೇ ಹೆಣ್ಮಕ್ಳು ಹುಟ್ಟಿದ್ದಕ್ಕೆ ಹುಟ್ಟಿದ ಮೇಲೆ ಹೆಣ್ಮಕ್ಳು ಹುಟ್ಟಿದ್ರು
ಹಾಂ
ಹ್ಮ್
ಮಹಾರಾಜರಿಗೆ, ಹುಟ್ಟಿದ ಮೇಲೆ ರಿಲೀಸ್ ಮಾಡಿದ್ರು, ರಿಲೀಸ್ ಮಾಡಿದ್ರು.
ಹಾಂ ಅದೇ ಅದೇ ಗಾಯತ್ರಿ ದೇವಿ ಹುಟ್ಟಿದ್ಲು ಅಂತ ಮಹಾರಾಜರು ಈಸೂರಿಗೆ ಇಷ್ಟು ಜನ ರಿಲೀಸ್ ಮಾಡಿರಿ ಅಂತ ಮಹಾರಾಜರು ಬ್ರಿಟಿಷ್ ಗೌರ್ಮೆಂಟಿಗೆ ಆರ್ಡ್ರ್ ಮಾಡಿ ರಿಲೀಸ್ ಮಾಡಿಸಿದ್ರು. ಹ್ಞೂ
ಹ್ಮ್ ಇಲ್ಲ ಅಂದ್ರೆ ನಿಮ್ಮ ತಂದೆನೂ ಡೆತ್ ಸೆಂಟೆನ್ಸೆ.
ಹಾಂ, ಡೆತ್ ಸೆಂಟೆನ್ಸೇ ಅದು ಇತ್ತು. ಅಂದರೆ ಅವರು ಸಾಯಮಟ್ಟ ಜೀವಾವಧಿ ಶಿಕ್ಷೆ ಅದೇ.
ಹ್ಮ್
ಅದಕ್ಕೆ ನಮ್ಮ ಮತ್ತೆ ಫೈವ್ ಇಯರ್ಸಿಗೆ ಇಳಿಸಿ ಆ ಥರ ಮಾಡಿದ್ರಂತ ಅವಾಗ ಅಂತ ಕೇಳಿದೀವಿ ಅಷ್ಟೇ.
ಹ್ಮ್ ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಮುಂಚೆ ಮುಂಚೆ ಮುಂಚೆ
ಬರೋದಕ್ಕಿಂತ ಮುಂಚಿನ ಸುದ್ದಿ, ಮುಂಚೆ ಮುಂಚೆ ಸ್ವತಂತ್ರ ಬಂದಮೇಲೆ ನಾವು ಹುಟ್ಟಿರೋದೇ ಐವತ್ತನೇ ಇಸ್ವಿನ ರೀ.
ಹ್ಮ್ ಹ್ಮ್
ನಮ್ಮ ಅಪ್ಪಾಜಿ ಜೈಲಿಂದ ಬಂದಮೇಲೆ ಎರಡು ಮೂರು ವರ್ಷಕ್ಕನ ಮದುವೆ ಆಗೈತೆ ಇಲ್ಲಿ ನಮ್ಮ ತಾಯರ್ದು.
ಹ್ಮ್
ನಮ್ಮ ತಾಯರು ರೀಸೆಂಟಾಗಿ ನವಂಬರ್ನೇ ಎಕ್ಸ್ಪೈರ್ ಆದರು ಮೊನ್ನೆ.
ಐವತ್ತು ಅಂದ್ರೆ ತಮ್ಗೆ ಇವಾಗ ಎಂಬತ್ತು ಮೇಲಾಗಿದೆ, ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕು ಹ್ಞೂ ರನ್ನಿಂಗ್ ಸೆವೆಂಟಿ ಫೋರ್.
ಓಕೆ
ಹಾಂ,
B S C graduate sir ಅವರು ಅವಾಗ first ನಮ್ಮೂರ.
ಏ B com B com ಹ್ಞೂ ಹ್ಞೂ
ಬಿ ಕಾಮ್ ಗ್ರಾಜುಯೇಟ್ ನೀವು ಹಂಗಂದ್ರೆ. ನಿಮಗೆ ಈ ಘಟನೆ ಬಗ್ಗೆ ತಿಳಿದಾಗ, ಅಂದ್ರೆ ಸ್ವಾತಂತ್ರ್ಯ ಸಂಗ್ರಾಮ, ಈ ಸ್ವಾತಂತ್ರ್ಯ ಹೋರಾಟ, ನಿಮಗೆ ನಿಮಗೆ ಬುದ್ಧಿ ಬಂದಿರ್ಲಿಲ್ಲ ಇನ್ನು, ನೀವು ಹುಟ್ಟಿದ್ದೆ ಅದೆಲ್ಲ ಮುಗಿದು ಹೋದ್ಮೇಲೆ ನಿಮಗೆ ಅದು ತಿಳಿದಾಗ ಏನ್ ಅನ್ಸುತ್ತೆ?
ನಮ್ಮ ನಮ್ಮ ಅಪ್ಪಾಜಿ ಸತ್ತಾಗ ನಾನು ಇನ್ನೂ ಒಂದು ವರ್ಷದ ಮಗ ಅಂತೆ.
ಹ್ಮ್
ಹಾಂ, ನಮ್ಮ ತಾಯಾರು ನಮ್ಮ ತಮ್ಮನ್ನು ಪ್ರೆಗ್ನೆಂಟ್ ಇದ್ರಂತ ಅವಾಗಿನ್ನು.
ಹ್ಮ್
ನಮಗೇನ್ರಿ ಅದೇ ಫಾರ್ಟಿ ಟೂ ಮೂಮೆಂಟ್ನಾಗೆ ಗಾಂಧೀಜಿಯವರು ಏನು ಕ್ವಿಟ್ ಇಂಡಿಯಾ ಮೂಮೆಂಟಿಗೆ ಚಳುವಳಿ ಕೊಟ್ರಲ್ಲ, ಕರೆ ಕೊಟ್ಟರು, ಮಾಡು ಇಲ್ಲ ಮಡಿ ಅಂತಂದು.
ಹ್ಮ್ ಹ್ಮ್
ಅವಾಗ ಇಲ್ಲಿ ಪ್ರಭಾತ್ ಪೇರಿ ಎಲ್ಲ ಮಾಡಿ ಊರವ್ರೆಲ್ಲ ಸೇರ್ಕೊಂಡು ಎಲ್ಲ ಜನಾಂಗದವರು, ಇಂಥವ್ರು ಅನ್ನಂಗಿಲ್ಲ, ಎಲ್ಲ ಜನಾಂಗದವರು ಊರೆಲ್ಲ ಸೇರಿ ಮ ಸಣ್ಣ ಮಕ್ಳು, ನಮ್ಮ ಮಾಮನೂ ಒಬ್ಬನದಾನ ಜಯಣ್ಣ ಅಂತ, ನಮ್ಮ ತಂದೆ ಅಕ್ಕನ ಮಗ, ಅವನು ಇಲ್ಲೇ ಇದ್ದಂತೆ.
ಹ್ಮ್ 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 ಹ್ಮ್
ಅವನು ನಾವೆಲ್ಲ ಇದ್ದೇ ಇಲ್ಲಲ್ಲ ಮನೆಯಾಗ, ಯಾರು ಮಕ್ಕಳೇ ಇಲ್ಲಲ್ಲ, ಅವನು ಇಲ್ಲೇ ಇದ್ದಂತೆ, ಮನೆ ಮಗನೇ ಮಾಡಿದ್ರಂತ ಅವನು.
ಹ್ಮ್
ಅವನ್ನೇ ತಹಸೀಲ್ದಾರ್ ಮಾಡಿ, ಮಲ್ಲಪ್ಪಯ್ಯ ಅಂತ ಇನ್ನೊಬ್ಬರು ಇಲ್ಲಿ ಜಂಗಮರಿದ್ದರು, ಅವ್ರನ್ನ ಪಟೇಲರು ಮಾಡಿ, ನಮ್ಮದೇ ಸ್ವಂತ ಗೌರ್ಮೆಂಟು
ಸಬ್ ಇನ್ಸ್ಪೆಕ್ಟ್ರು
ಹ್ಮ್.
ಇಲ್ಲಿದು ಈಶ್ವರದ್ದೇ ಸ್ವಂತ ಗೌರ್ಮೆಂಟ್.
ನಿಮ್ದೇ ಈಸೂರು ಗೌರ್ಮೆಂಟ್. ಹ್ಮ್
ನೀನು ಇವರು ಸ ವಿಲೇಜ್ ಅಕೌಂಟೆಂಟು ಇನ್ನೊಬ್ಬ ಶಾನ್ ಮಗನು ಸಂಬಳ ಕೇಳಕ್ಕೆ ಕೂದಿ ರೆವಿನ್ಯೂ ಕೇಳಕ್ಕೆ ಬಂದರೆ ನಾವು ಕೊಡೋಂಗಿಲ್ಲ ರೆವಿನ್ಯೂನ, ನಮ್ಮದೇ ಗೌರ್ಮೆಂಟ್ ಅಂತ ಅವನ ದಫ್ತರ್ ಕಸ್ಕೊಂಡು ಅವನಿಗೆ ಒಂಟ್ಕಾಲ ನಿಲ್ಲಿಸಿ ಗಾಂಧಿ ಟೋಪಿ ಹಾಕಿ ಮತ್ತು ಅವ್ನು ತಪ್ಪಾತು ಅಂದ್ರೆ ಅವನಿಗೆ ಬಿಟ್ಟು ಅವನು ಹೋಗಿ ತಿರುಮಾರನೇ ದಿವಸ ತಹಸೀಲ್ದಾರಿಗೆ ಕಂಪ್ಲೇಂಟ್ ಮಾಡಿ, ತಹಸೀಲ್ದಾರರು ವಿತ್ ಚನ್ನಕೃಷ್ಣಯ್ಯ ಅಂತ ಅವನು ಯಾರೋ ಗೌಡ ಇದ್ನಂತೆ, ಅವ್ನು ಎಸ್ ಐ ಕರ್ಕೊಂಬಂದು ಎಲ್ಲ ಸೇರಿ ವೀರಭದ್ರ ದೇವಸ್ಥಾನದಾಗ ಸೇರಿ ಅಲ್ಲಿ ಏನೋ ಬಂದು ಅವರು ಅಂತೂ ಇವರೆಲ್ಲ ಜನ ಸೇರಿಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಜಾಗ್ಟಿ ಗಟ್ಟಿ ಹೊಡಿತಿದ್ರಂತೆ.
ಹ್ಮ್
ಗಂಟೆ ಹೊಡೆದ ತಕ್ಷಣ ಊರಾಳ ಜನ ಎಲ್ಲ ಸೇರ್ತಿದ್ರಂತೆ, ಗೊತ್ತಾದ್ರ. ದಿನ ಪ್ರಭಾತ್ ಪೇರಿ ಮಾಡೋದು ಅದು ಮಾಡ್ತಿದ್ರು. ಅದನ್ನು ಸ ಅದು ಸಹ ನಡೀತದೆ ರೆಗ್ಯುಲರಾಗಿ. ಅವ್ನು ಬಂದ ಆತು. ಆಮೇಲೆ ಇವರೆಲ್ಲ ಸೇರ್ಕೊಂಡು ಅವ್ನು ಗಾಂಧಿ ಟೋಪಿ ಹಾಕೋಬೋದಂತೆ, ತಹಸೀಲ್ದಾರ್ ಸುಮ್ಮನೆ ಹಾಕ್ಸ್ಕೊಂಡಂತೆ. ಇನ್ಸ್ಪೆಕ್ಟ್ರ್ ಇನ್ಸ್ಪೆಕ್ಟ್ರ್ ಕೃಷ್ಣೇಗೌಡ ಅಂತ, ಹಾಂ ಕೆಂಚೇಗೌಡ ಅಂತ, ಅವ್ನು ಹಾಕ್ಕೊಳ್ಳಲ್ಲ ಅಂತ ಅವನು ಫೈರ್ ಮಾಡಿದ್ನಂತೆ.
ಕೆಂಚೇಗೌಡ ಕೆಂಚೇಗೌಡ
ಆ ಫೈರ್ ಮಾಡಿದ ತಕ್ಷಣ ಎಲ್ಲ ಚಿಕ್ಕ ವಯಸ್ಸಿನರೇ ಜ ನಮ್ಮ ಜಯಣ್ಣ ಅಂದ್ರೆ ಅವನು ಹದಿನಾಲ್ಕು ಹದಿನೈದು ವರ್ಷದನಂತ ಅವಾಗ, ನಮ್ಮ ಮಾಮ ಅವನು ಯಂಗ್ಸ್ಟರು ಅಂತಾರೆ ಜಾಸ್ತಿ.
ಹ್ಮ್ ಯಂಗ್ಸ್ಟರ್.
ದೊಡ್ಡವರು ಅವ್ರಿಗೆ ಹಿಂದೆ ಸಪೋರ್ಟು, ನಮ್ಮ ಅಜ್ಜ ನಮ್ಮ ಅಪ್ಪಾಜಿ ಇನ್ನಿತರೆ ಉಗುರಾಳ್ ಜನಗಳು ಎಲ್ಲ ಜಾತಿಯರು ಚಳುವಳಿ ಬಗ್ಗೆ.
ಹ್ಮ್
ಆವಾಗ ಜನ ಇವನು ಫೈರ್ ಮಾಡಿದ ಹುಡುಗರು ಚೀರಿಬಿಟ್ರಲ್ಲ ಎಲ್ಲ ಹೆಣ್ಮಕ್ಳು. ಅದ್ರಾಗ ಹಾಲಮ್ಮ ಅಂತ ಒಂದು ನಮ್ಮ ಅಜ್ಜಿ, ಇವ್ರು ಎರಡನೇ ಕುಟುಂಬ, ಅವ್ರದ್ದು ಇಲ್ಲಿ ಫೋಟೋ ಐತಿ, ಅವ್ರನ್ನ ರೀಸೆಂಟಾಗಿ ಹೊಡ್ಸಿದ್ವಿ ಫೋಟೋ, ಇದ್ದೆಲ್ಲ ಕಳೆದ್ಬಿಟ್ಟಿದ್ವಿ, ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಆಯಮ್ಮನೂ ಭಾಗವಹಿಸ್ತಕ್ಕೆ, ಆಯಮ್ಮ ಪಾರಿತಮ್ಮ ಅಂತ ಒಂದು ಅಜ್ಜಿ, ಸಿದ್ದಮ್ಮ ಅಂತ ಒಂದು ಅಜ್ಜಿ, ಮೂರು ಜನ ಅವ್ರ ಹೆಣ್ಮಕ್ಳು ಲೀಡ್ರು
ನಿಮ್ ಫ್ಯಾಮಿಲಿನೇ ದೊಡ್ಡ ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ ಹಾಗಾದ್ರೆ.
ಮಾಡಿದ್ದಾರೆ. ಅಂತ ಫೌಂಡೇಶನ್ ನಮ್ಮ ಫ್ಯಾಮಿಲಿನೇ ಇದಕ್ಕೆಲ್ಲ.
ಹೌದು.
ಸ್ವಾತಂತ್ರ್ಯ ಮುಂಚೂಣಿನೇ ಇವ್ರದ್ದು ಬಸವಣ್ಣಪ್ಪರದೇ.
ಹ್ಞೂ ಫ್ಯಾಮಿಲಿ, ಹಾಂ ಅವರೇ ಮೇಯ್ನ್ ಲೀಡ್ರು. ಹಾಗಾಗಿ ಅವ್ರು ಅರೆಸ್ಟೇ ಆಗಲಿಲ್ಲ, ಕಂಡಲ್ಲಿ ಗುಂಡು ಹಾಕ್ರಿ ಅಂತ ಆರ್ಡ್ರ್ ಆಗಿತ್ತಂತ ಅವ್ರಿಗೆ.
ಹ್ಮ್
ಆ ಥರ ಸೇರಿದಾಗ ಆ ಥರ ದಾನ್ಲಿ ಅವ ಫೈರ್ ಮಾಡಿದ್ನ ಹುಡುಗರೆಲ್ಲ ಹೊಯ್ಕೊಂಡ್ರಂತೆ. ಹೆಣ್ಮಕ್ಳು ಇದ್ದಾರೆ, ಮಕ್ಳಿಗೆ ಹೊಡಿತಾರೆ ಬರ್ರೋ ಅಂತಂದು ಜಾಗ್ಟಿ ಹೊಡೆದ್ರಂತೆ ಗು ಗಂಟೆನ. ಎಲ್ಲ ಸೇರ್ಕೊಂಡು ದೊಣ್ಣೆ ತಗೊಂಡು ಇಬ್ಬರಿಗೂ ಸಾಯಂಗೆ ಅಲ್ಲೇ ಹೊಡೆದ್ರಂತೆ, ತಹಸೀಲ್ದಾರಿಗೂ ಎಸ್ ಐಗೂ. ಆಮೇಲೆ ಅದು ನಾಳೆ ಸುಡಕ್ಕೆ ವ್ಯವಸ್ಥೆ ಮಾಡಿದ್ರಂತೆ.
ಹ್ಮ್ ಹ್ಮ್
ಅವಾಗ ಇಲ್ಲಿ ಪಕ್ಕದ ಊರವ್ರು ಸ ಕಾಡಪ್ಪಗೌಡ್ರು ಅಂತ ಇದ್ದರು, ಅವ್ರು ಇದ್ದಾರೆ.
ಹ್ಮ್
ಅವ್ರು ಏನೋ ಎಮ್ ಆರ್ ಎ ಅಂತ ಏನೋ ಆಗಿದ್ರಂತ ಅವಾಗ ಬ್ರಿಟಿಷ್ ಗೌರ್ಮೆಂಟ್ನಾಗ.
ಹ್ಮ್ ಹ್ಮ್
ಅವರೇ ಹಾಗೆಲ್ಲ ಮಾಡಬಾಡ್ರಿ ಅಂತಂದು ಎತ್ತಿನ ಗಾಡಿ ಕಟ್ಸ್ಕೊಂಡು ಎರಡು ಶವ ಶಿಕಾರ್ಪುರಕ್ಕೆ ಹೋಗಿದ್ರು, ಗೊತ್ತಾತ್ರ.
ಹ್ಮ್
ಅಷ್ಟೆಲ್ಲ ಆದಮೇಲೆ ನವನೀತಮ್ ನಾಯ್ಡು ಅಂತ ಡಿ ಸಿ ಇದ್ರಂತೆ, ಅವ್ರು ಸ್ಪೆಷಲ್ ಮಿಲ್ಟ್ರಿ ಫೋರ್ಸ್ ತಗೊಂಡು ಇಡೀ ಊರನ್ನೇ ಲೂಟಿ ಮಾಡೋಕ್ಕೆ ಬಂದ್ಬಿಟ್ರು.
ಹ್ಮ್
ಆವಾಗೇನೋ ಹಿಂದಿನ ದಿವಸ ಅವರೇ ಕಾಡಪ್ಪಗೌಡ್ರೆ ಆದಷ್ಟು ಕಣ್ಮರಿ ಆಗ್ರಿ ಜನ, ಮತ್ತು ಕೈ ಸಿಕ್ಕರೆ ಅಂಥದ್ರಾಗೂ ಮತ್ತು ಜನ ಕಣ್ಣು ಇಲ್ಲೇ ನಮ್ಮ ಮನೆ ಹಿಂದ್ಗಡೆನೇ ಹುಲಿ ಕಿರುಬ ಎಲ್ಲ ಇರ್ತದ್ವು ಅಂತ.
ಹ್ಮ್
ಆವಾಗ ಕಾಡು ಹಂಗಿತ್ತಂತೆ.
ಹ್ಮ್ ಹ್ಮ್
ಇದು ನಿಮಗೆ ಹೇಳ್ತಾ ಇರೋದು ನಾ ಬಿಫೋರ್ ಇಂಡಿಪೆಂಡೆನ್ಸೇ.
ಹ್ಮ್ ಹ್ಮ್
ಆವಾಗ ಜನ ಮರ್ಯಾದ್ರಂತೆ ಎಲ್ಲ ಊರಾಗೆಲ್ಲ ಲೂಟಿ ಹೊಡೆದು ಏನೇನೋ ಮಾಡಿ ನಮ್ಮ ಮನೆಗೆ ಇದ್ದದ್ದೆಲ್ಲ ಲೂಟಿ ಹೊಡೆದು ಭತ್ತ ಬಂಡ ಎಲ್ಲ ಲೂಟಿ ಹೊಡೆದು ಮನೆಗೆ ಪೆಟ್ರೋಲ್ ಹೋಗಿ ಬೆಂಕಿ ಹಚ್ಚಿದ್ರು. ಹ್ಞೂ ನಮ್ಮ ಮನೆದು ಹೌದು ಹೌದು, ನಮ್ಮ ಅಪ್ಪ ಜೈಲಿಂದ ಬಂದ್ಮೇಲೆ ಕಟ್ಸಿರೋದು.
ಹಂಗಂದ್ರೆ ಇದು ಹೊಸದಾಗಿ ಕನ್ಸ್ಟ್ರಕ್ಟ್ ಆದ ಮನೆ.
ಹ್ಞೂ ಆ ಮನೆದು ಫೋಟೋ ಅದ ತೋರಿಸಂತ ಹಳೆ ಮನೆ.
ಈಗ ಆಗ ನಿಮ್ದು ಎಷ್ಟು ಎಕರೆ ಜಮೀನು ಉಳ್ಕೊಂಡಿತ್ತು?
ನಮ್ಮದು ಹತ್ತತ್ರ ಒಂದು ನೂರೈವತ್ತು ಇನ್ನೂರು ಎಕರೆ ಜಮೀನು.
ಓಕೆ.
ಅದ್ರಾಗ ಲ್ಯಾಂಡ್ ಫಾರಮ್ಸ್ನಾಗ ಅಷ್ಟು ಹೋಗಿ ಒಂದು ಇಪ್ಪತ್ತೈದು ಮೂವತ್ತು ಎಕರೆ ಉಳಿಸ್ಕೊಂಡಿವಿ ಈಗ. ಒಟ್ಟು ನಮ್ಮ ಪೂರ್ತಿ ಲೂಟು, ಮನೆ ಲೂಟು. ಅವ ಮೂರು ಅಂತಸ್ತಿನ ಮನೆ ಇತ್ತಂತ್ರಿ ನಮ್ಮದು.
ಹಾ,
ಹ್ಞೂ ಅಂದ್ರೆ ಈ ಮನೆ ಅಲ್ಲ, ಇದು ಸೆಂಟ್ರ್. ಈಗೇನು ನಮ್ಮ ಕಾಂಪೌಂಡ್ ಐತಲ್ಲ, ಫ್ಲೋರ್ ಮನೆ.
ಗೊತ್ತಾಯ್ತು, ಮೂರ್ ಮೂರ್ ಫ್ಲೋರ್ ಮನೆ.
ಆರ್ ಆರ್ ದಿವಾಕರ್ ಅಂತಂದು ಹಿಂಗೆ ಯಾರೋ ನಮ್ಮ ಸ್ನೇಹಿತರು ನಮ್ಮೂರೇ ಕೊಟ್ಟರು.
ಹ್ಮ್ ಹ್ಮ್
ನಾನು ಇದನ್ನು ಲ್ಯಾಮಿನೇಷನ್ ಮಾಡಿಸಿಟ್ಟಿದ್ದನ್ನು ನೋಡ್ರಿ.
Esur razed to the ground.
ಅದ್ರ ನಮ್ಮ ಮನೆ ಫೋಟೋ ಎಲ್ಲ ಅದ ನೋಡ್ರಿ, ಲೂಟಿಯಾಗಿದ್ದು. ಆಮೇಲೆ ಈ ಪಕ್ಕದಾಗ ಗಾಡ್ರೇಜ್ ಇತ್ತಲ್ಲ, ಅದು ಎಲ್ಲ ಇದಾಗಿದ್ದು.
ಹ್ಮ್
ಹಾಂ, ಯಾರೋ ಕೊಟ್ಟರು ಅನ ಅನಾಯಾಸವಾಗಿ.
ಇದೇನಿದು? Sahukar's house side view, the scenes of several lathi charge and firing. ಇದು ಯಾರು ಫೋಟೋ ತೆಗೆದ್ರು ಸರ್ ಆ ಸಂದರ್ಭದಲ್ಲಿ?
ಯಾರು ತೆಗೆದ್ರು ಏನೋ ಒಟ್ಟು ಇಂಥವ್ರು ಕೊಟ್ಟರು ನಮ್ಮೂರವರು. ಅದನ್ನು ನಾನು ಲ್ಯಾಮಿನೇಷನ್ ಮಾಡಿಟ್ಟನೆ. ಇದು ಲಾಕರ್, ಇದು ಶೇಫ್ ಇದೆ. ಇದನ್ನು ಸುಮ್ಮ ರಿಪೇರಿ ಮಾಡಿಸಿಟ್ಟನೆ.
ಹ್ಮ್
ಅದೇನು ಬೀಗ ಬಂದೋಬಸ್ತ್ ಆಗಲಿಲ್ಲ, ಹಂಗಾಗಿ ಸುಮ್ಮನೆ waste materials ತುಂಬಿದೆ.
The military arrived at the D C accompanied them.
ಹಾಂ
Oh my god.
Ramalli Holabasappa ಅಂತ ಹೇಳಿದ್ವಲ್ರಿ ಸಾಹೇಬ್ರೆ,
Photo ಅಸ್ಪಷ್ಟ, ಬಟ್ ಗೊತ್ತಾಗುತ್ತೆ ಸರ್. ಸರ್
ರಾಮಳ್ಳಿ ಹೊಳಬಸಪ್ಪ ಅಂತ ಹೇಳಿದ್ವಲ್ಲ, ಅವ್ರ ಮಗ ತಂದಿರೋದ ದಾಖಲೆ.
ಹ್ಮ್
ಹ್ಞೂ ಹ್ಞೂ ಅವನ ಅವನು ವಿಜಯ್ ಕುಮಾರ್ ಅಂತ.
ವಿಜಯ ಕುಮಾರ್ ಅಂತ ಅವನು ನೀರಾವರಿ ಇಲಾಖೆ ಒಳಗಿದ್ದ. ಅವ್ರ ಅಪ್ಪನು ಸ್ವತಂತ್ರ ಹೋರ ಹೋರಾಟ ಚಳವಳಿ, ಅವನು ಜೀವಾವಧಿ ಶಿಕ್ಷೆ ಆದವರು ಹೊಳಬಸಪ್ಪ ಅಂತ ಹೇಳಿದ್ವಲ್ಲ,
ಹ್ಮ್ ಹ್ಮ್
ಹೌದು ಹೌದು, ಅವರು ಎಲ್ಲ ನಮ್ಮ ಅಪ್ಪಾಜಿ ಜೊತೆಗೆ ಇದ್ದಾರೆ, ಕಲೀಗ್ಸ್.
ಅವ್ರ ಮಗ ವಿಜಯ ಕುಮಾರ್ ತಂದಿದ್ದು. ಹ್ಞೂ ಅವರೆಲ್ಲ ಒಂದೇ ತಾಡಿ ಇದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಜುಬ್ಬ ಅಂಗಿ ಹಾಕಿ ಹೊಂಟ್ರು, ಅವ್ರ್ಯಾರೋ ಇವ್ರು ಯಾರೋ ಒಂದೇ ತಾಡಿ.
ಹ್ಞೂ
ಇದು ಎಲ್ಲಿದೆ ಲಾಕರ್ ಇದು?
ಇದು ಇಲ್ಲೇ ಪಕ್ಕದಾಗ ಐತ್ರಿ. ಮತ್ತೆ ಲೈಟ್ ಹಾಕೋಣ ಈಚೆ ಕಡೆದು.
ಇದ ದೊಡ್ಡದು.
ಅದು ಈಗ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಒಂದು ಸಾವಿರ ರೂಪಾಯಿ ಕೊಟ್ಟು ರಿಪೇರಿ ಮಾಡಿಸ್ದೆ.
ಓಕೆ, ಯಾವುದು
ಇದೆ ಇದೆ. ಹ್ಞೂ ಹಾಂ ಹಾಂ ಅದು
ಈ ಲಾಕರ್? ಓಕೆ ಓಕೆ ಓಕೆ. ಅಂದ್ರೆ ನಿಮ್ ತಂದೆಯವರೆಲ್ಲ ಬಳಸ್ತಿದ್ ಲಾಕರ್ ಇದು.
ಹಾಂ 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 ಅದೇ ಅದೇ. ಅದು ಮನ್ಯಾಗ ಎಲ್ಲ ಬಿದ್ದತ್ರಿ, ರಿಪೇರಿ ಮಾಡಿಸಿ ಹಾಗೆ ಐತ್ರಿ.
ಹಾ,
ಅದ್ರಾಗೇನು ಯಾವ
ಅಂದ್ರೆ ಮನೆಗೆಲ್ಲ ಬೆಂಕಿ ಇಟ್ರು ಇನ್ನೂ ಉಳ್ಕೊಂಡಿದೆ ಅಂದ್ರೆ ಎಷ್ಟು ಗಟ್ಟಿ.
ಏ ಅದು ಅಲ್ಲೆಲ್ಲ ಹಿಂದೆ ಬಿದ್ದತ್ರಿ ಅದು.
ಹಿಂದೆಲ್ಲೋ ಬಿದ್ದಿತ್ತು.
ಹಿಂದ್ಗಡೆ ಹಿಂದ್ಗಡೆ ಉಳಿದಿರೋದಕ್ಕೆ
ಓಪನ್ ಮಾಡಿ ಅದ್ರಾಗಿದ್ದದ್ದೆಲ್ಲ
ಹಾ
ಬಳ್ಕಂಡು ಹೋಗಿದ್ರಲ್ಲ,
ಎವ್ರಿಥಿಂಗ್ ದೋಚಿದ್ರಲ್ಲ, ಅಲ್ಲಿ ಹಿಂದೆ ಎಲ್ಲ ಬಿದ್ದಿತ್ತು ಅದು.
ಹಾ.
ಹೊರಗೆ ಒಯ್ದು ಬಳ್ಕಂದ್ರು ಟಜುರಿ ಹೋಗೋದು ನಡೆದ್ರು, ಹಂಗಾಗಿ ಉಳ್ಕಂತಿದ್ದು.
ಓ, ಟ್ರೆಜರಿ ಉಳ್ಕೊಂತು, ಇದ್ರಲ್ಲಿ ಇದ್ದಿದ್ದೇನು ಉಳಿಲಿಲ್ಲ.
ಹಾಂ, ಏ ಒಳಗಿದ್ದದ್ದೇನು ಉಳಿದಿಲ್ಲ. ಅದು ನಾನೇ ಈಗ ಒಂದು ಇಪ್ಪತ್ತು ವರ್ಷದಿಂದ ಯಾರೋ ಬಂದು ಬಂದ ಹುಬ್ಳಿ ಕಡೆನೂ ರಿಪೇರಿ ಮಾಡಿದೆ.
ಹ್ಮ್
ಲಾಕ್ ಸರಿ ಬಂದೋಬಸ್ತ್ ಆಗಲಿಲ್ಲ. ಅವ್ನು ಏನು ಮಾಡಿ ಆ ಕೆಲವು ಬೆಂಡ್ ಅದಾವ್ರಿ, ತೆಗೆದು ತೋರ್ಸಲ್ಲ ಬಾಗ್ಲು. ಆ ಬೆಂಡು ಇದು ಮಾಡೋಕ್ಕಾಗಲಿಲ್ಲ ಅವ್ನು ಟ್ರೆಜರಿನಿಗೆ. ಹ್ಞೂ ನೋಡ್ರಿ, ಅದು ಅವತ್ತಿನ ಕಾಲದ ಟ್ರೆಜರಿ.
ಅಷ್ಟು ಗಟ್ಟಿ ಇದೆ ಅದು. ಅಂದ್ರೆ ಒಳಗಡೆ ಹೆಂಗಿದೆ ನೋಡ, ಒಂಚೂರು ಲೈಟ್ ಹಾಕಿ ಸರ್.
ಬನ್ನಿ ತೋರ್ಸ್ ಬನ್ನಿ.
ಏ ಒಳಗೆ ವೇಸ್ಟ್ ಮೆಟೀರಿಯಲ್ಸ್ ಅದಾವ ಅಷ್ಟೇ.
ಎಲ್ಲ ಬೆಂಡು, ಇದು ಈ
ಓ,
ಕೆಳಗೆ ಮೇಲೆ.
ಕೆಳಗಿನ ಎಡ್ಜಿನ ಬೆಂಡು ಎಲ್ಲ ಸರಿ.
ಅಷ್ಟು ಗಟ್ಟಿ ಇದೆ ಇದಂಗಾದ್ರೆ.
ಹಾಂ ಹಾಂ
ಇಲ್ಲಿ ನೋಡಿ.
ಆಮೇಲೆ ಲಾಕ್ ಸಿಸ್ಟಮ್ ನಮ್ಮದು ಇಂಥದೇ ಸರ್. ನಮ್ಮದು ಟಜೂರಿ ಚಾಣ ಹಚ್ಚಿ ಹೊಡೆದಾರ, ನಮ್ಮದು ಇಂಥದೇ ಟಜೂರಿ ಐತಿ.
ಹಾ ಹಾ
ಈ ಈ ಲಾಕು ಈ ಥರ ಹಿಂಗೂ ಲಾಕು ಹಿಂಗೂ ಲಾಕು ಇವೆಲ್ಲ ಚಮಟಿಗೆ ಹಚ್ಚಿ ಹೊಡೆದು ಬೆಂಡಾಗಿರೋವ್ರಿ ಇವು
ಹಾ
ಅದನ್ನ
ಅವತ್ತಿನ ಕಾಲದ.
ಕೆಳಗಿನ
ಸರಿ
ಹ್ಞೂ
ಕೆಳಗಿಂದ ಹೊಡೆದು ಬೆಂಡ್
ಮಾಡೋಕ್ಕಾಗಲಿಲ್ಲ.
ಹ್ಞೂ ಅದು
ಆರೆ.
ಬೆಂಡ್ ಸರಿ ಮಾಡಕ್ಕಾಗಲಿಲ್ಲ.
ಆ ಬೆಂಡ್ ಬಗ್ಗಂಗಿಲ್ಲ, ಅದು ದಪ್ಪ ಕಾಲಿಂಚ್ ದಪ್ಪ ಇದೆ ಅವತ್ತಿನ ಕಬ್ಬಣ, ಫೀವರ್ ಕಬ್ಬಣ. ನಮ್ಮವು ಈ ಹ್ಯಾಂಡ್ಲು ಪಾಂಡ್ಲು ಯಾವ್ದಿಲ್ಲ ರೀ, ನಾವು ರಿಪೇರಿ ಮಾಡಿಸಿ ಹಿಂಗೂ ಲಾಕು ಹಿಂಗೂ ಲಾಕು ಹಿಂಗೂ ಲಾಕು ಸೇಮ್ ಇದ್ರಾಗ ಐತೆ ನೋಡ್ರಿ, ಇದೇ ಲಾಕ್
ಹ್ಮ್ ಹ್ಮ್
ಅದೇ.
ಇದೇ ಟೈಪು ನಮ್ಮದು. ಚಾಣ ಹಚ್ಚಿ ಹೊಡೆದಿದ್ರು ಟಜೂರಿನ.
ಈ ಲಾಕ್ಗಳು ರೆಡಿ ಮಾಡಕ್ಕೆ ಆಗಿಲ್ಲ ಈಗ್ಲೂ.
ಹಾಂ ಹಾಂ ಅದು ಫುಲ್ ರೆಡಿ ಮಾಡೋಕ್ಕಾಗಿಲ್ಲ.
ಲಾಕ್ ಬಂದೋಬಸ್ತ್ ಆಗ್ಲಿಲ್ಲ ರೀ, ಮಾಡಿದೆ ಕಷ್ಟಪಟ್ಟು.
ಆಗ್ಲಿಲ್ಲ.
ಏನ್ ಲಾಕರ್ ಸರ್ ಇದು?
ಅದೇ.
ಬಾಗ್ಲೇ ಈ ರೇಂಜಿಗೆ ವೆಯ್ಟ್ ಇದೆ.
ಹ್ಞೂ.
ಈ ಇವೆಲ್ಲ ಮುರ್ಕೊಂಡು ಹೋಗಿದ್ರು ನೋಡಿ ಸರ್, ಹೊಸ್ತ ಹಾಕಿದೇವು. ಇದು ಇವ್ರದ್ರ ಮುರಿದೋಗ್ಯಾರಲ್ಲ
ಹೌದೌದು, ಎಲ್ಲ ಹೊಸ ಹಾಕಿದ್ರು.
ಹಾ
ಹಿಂಗಾರ ಇದನ್ನು ಹೊಸ್ತ ಹಾಕ್ಯಂದಾರ ಇವರು.
ಹ್ಮ್
ಇವನ್ನೆಲ್ಲ ಮುರಿದ ತೆಗೆದಿರೋದವರು ಚಾಣ ಚಮಟಿಗೆ ಹಚ್ಚಿ ಲಾಕರ್ ಹಿಂಗಿರೋದ್ರಿಂದ.
ಹ್ಮ್
ನಮ್ಮದು ಮ್ಯಾಗಿಂದ ಹೊಡೆದಿದ್ರು ಚಾಣ ಹಚ್ಚಿ. ಈಗೂ ಐತಿ ನಮ್ಮದು.
ಇದು ಮ್ಯಾಲೆ ಹೊಡೆದಾರೆ, ಕೆಳಗೆ ಹೊಡೆದಾರಲ್ಲ.
ಇದೆಲ್ಲ ಫುಲ್ ಹೊಡೆದೇ ಹೋಗೈತೆ.
ಹ್ಞೂ
ಎರಡ್ರಾಗ ಅದ್ರಾಗ
ಇವತ್ತಿಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಟೂ ಕ್ರೋರ್ಸ್ ಆಫ್ ಪ್ರಾಪರ್ಟಿ.
ಹಾಂ, ಇಲ್ಲ ಐತೆ ನೋಡ್ರಿ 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 ಇಲ್ಲ ಐತೆ ನೋಡ್ರಿ, ಇಲ್ಲ ಐತೆ ನೋಡ್ರಿ ಇಲ್ಲಿ.
ಇಲ್ಲಿ ಬರ್ದಿದ್ದಾರಲ್ಲ, two lakhs have been looted in the house, worth property worth two lakhs.
ಹ್ಞೂ ಹ್ಞೂ ಮನ್ಯಾಗ ಇದ್ದದ್ದು order ಮೇಲೆ ಅದೆಲ್ಲ ಆಗಿರೋದು.
Deputy commissioner order ಮೇಲೇನೆ, in the presence of deputy
ಹಾಂ
petrol ಹುಟ್ಟಿ ಅಷ್ಟು
commissioner ಅಂತಾನೆ ಇದೆ.
ಹಾಂ
And burning took place in the presence of the deputy commissioner. ಅಂದರೆ ಇದನ್ನು ಫೋಟೋಗ್ರಾಫ್ ಮಾಡಿ ಪ್ರಚಾರ ಮಾಡೋರಾ ಅಂತ ಬ್ರಿಟಿಷರು.
ಬ್ರಿಟಿಷರು ನೌಕರದಾರ ಆದರೂ ಅವನಿಗೆ ಒಳಗೆ ದೇಶ ಪ್ರೇಮ ಐತಿ,
ಹಾಂ
ಹಾಂ ಅದೇ ಅದೇ
ಹಾಗಾಗಿ ಆ ಪುಸ್ತಕನ ಗುಪ್ತವಾಗಿಟ್ಟಾನೆ. ಆಮೇಲೆ ನಮ್ಮರಿಗೆ ಕೊಟ್ಟಿದ್ದಾನೆ ಹೋರಾಟಗಾರರಿಗೆ.
ಅದು ಎಂಟಾಗಿ ಇದೊಂದು ನಾಲ್ಕು ಐದು ಪೇಜ್ ನಮಗೆ ಸಿಕ್ತು.
ಹ್ಞೂ
ಅದನ್ನು ನಾನು ಲ್ಯಾಮಿನೇಷನ್ ಮಾಡಿ ಇಟ್ಟೆ.
ಸಾಬನ್ನು ರೆಕಾರ್ಡ್.
ಹ್ಞೂ, ಇದು ನಮ್ಮ ಮನೆ ಕಾಂಪೌಂಡ್ ನೋಡಿ.
ನಿಜಲಿಂಗಪ್ಪನವ್ರಿಗೂ ಎಲ್ಲ ಚೆನ್ನಾಗಿ ಗೊತ್ತು ವಿಷಯ.
ಹ್ಞೂ
ನಿದ್ದಗಪ್ಪನವರು, ನಾಗಪ್ಪ ಶೆಟ್ಟರು.
ಇಲ್ಲೆಲ್ಲ ವರದಿ ಮಾಡಿದಾರಲ್ಲ ಕರೆಕ್ಟಾಗಿ.
ಹ್ಞೂ ನೋಡ್ರಿ ಹಂಗೆ ಅವ್ ನಾವೇನು ಹೊಸ್ದಾಗಿ ಹುಡ್ಸಿಲ್ಲ ಅದು.
ಅವರಪ್ಪ ಮಲ್ಲಪ್ಪ, ಸೂರ್ಯ ಸೂರ್ಯನಾರಾಯಣಚಾರಿ, ಗುರುಶಾಂತಪ್ಪ, ಪಣಿಯಪ್ಪಾಚಾರಿ, ಹುಚ್ಚಾರ್.
ಹಾಂ, ಅವರೆಲ್ಲ ಹೆಂಗಾದರು. ಹ್ಞೂ ಹ್ಞೂ ಕೆಲವ್ರು ಹೆಂಗಾಗಿಲ್ಲ, ಕೆಲವ್ರು ಸೆಂಟೆನ್ಸ್ ಆದರು. ಹ್ಞೂ
ಮೈಕೆಲಿದೆ.
Sentence to death, death sentence life.
ಹ್ಞೂ ಅದೇ ಅದೇ. ಹ್ಞೂ
Durgappa, Ramanna, Hanumantha
ಅವರೆಲ್ಲ ಅರೆಸ್ಟ್ ಆದರು.
ಅರೆಸ್ಟ್ ಆದವರು.
ಹ್ಞೂ
ಇದ್ರಲ್ಲಿ ಕ್ಲೀನಾಗಿ ವರದಿಯಲ್ಲೇ ಕೊಟ್ಟಿದ್ದಾರೆ ಯಾರಿಗೆ ಎಷ್ಟು ಜನಕ್ಕೆ ಡೆತ್ ಸೆಂಟೆನ್ಸ್ ಆಯಿತು, ಯಾರಿಗೆ ಜೀವಾವಧಿ ಶಿಕ್ಷೆ ಆಯಿತು, ಯಾರಿಗೆ ಇಂಪ್ರಿಷನ್ ಆಯಿತು, ಎಲ್ಲ ಕೊಟ್ಟಿದ್ದಾರೆ ಇಲ್ಲಿ.
ಹ್ಞೂ
ಸರ್, ಇದೆ Saint C Kadappa M L C who try
ಅದೇ ಎಮ್ ಆರ್ ಎ ಪಕ್ಕದೂರವರು
ಏ ಚುಚ್ಗುಂಡಿ
M L C ಹಾಂ ಕಾಡಪ್ಪ ಅಂತ.
ಅವರು, M L C ಅಂತನ್ರಿ. ಹಾಂ ಹಾಂ ಹಾಂ, ಕಾಡಪ್ಪ ಗೌಡ್ರು ಅಂತ ಅವರು.
ಯಾರವರು ಕಾಡಪ್ಪ ಗೌಡ್ರು?
ಚುಚ್ಗುಂಡಿ ಕಾಡಪ್ಪ ಕೊಡ್ರು ಅಂತ.
ನಿಮಗೆ ಹೇಳ್ಬೇಕಂದ್ರೆ ರೀಸೆಂಟಾಗಿ ಎಕ್ಸ್ಪೈರ್ ಆದರು.
ಹಾಂ
ಡಿ ಸಿ ವಿಶ್ವನಾಥ್ ಅಂತ ಇದ್ದರು, ಅವ್ರ ಫಾದರ್ ಅವರು.
ಹಾಂ ಅವ್ರು ಎಮ್ ಎಲ್ ಸಿ ಆಗಿದ್ರ ಆಗ್ಲೇ?
ಅವಾಗ ಆಗಿದ್ದಾರೆ, ನಮಗೆ ಗೊತ್ತಿಲ್ಲ ಬಿಡ್ರಿ ಅಂತ ನಾವು ನೋಡಿದ್ವಿ ಅವ್ರನ್ನ ಕಣ್ಣಾಗೆ.
ನೋಡಿ, Kadappa M L C who try to help some innocent men and who did not like the looting and
ಹ್ಞೂ
ಹಿಂದಾಗಿದ್ರು, ಹಿಂದೆ
ಹಾಂ, ಹಿಂದೆ ಹಿಂದೆ ಆಯ್ತು.
ಹೌದು, arson was himself arrested though he has long ceased to be an active congressman.
ಹಿಂದೆ.
ಹಾಂ, ಆಮೇಲೆ ಮಾಡಿದ್ದಾರು.
ಇವ್ರನ್ನೂ ಕೂಡ ಅರೆಸ್ಟ್ ಮಾಡಿದ್ರಂತಲ್ಲ.
ಹ್ಞೂ, ಯಾಕಂದ್ರೆ ಅವರು ಕಾಂಗ್ರೆಸ್ನವರೇ.
ಮತ್ತು ಶ್ರಮ ಒಯ್ದಿರೋರು ಅವರೇ ಅಲ್ಲ, ಇಲ್ಲಿ ಸಬ್ ಇನ್ಸ್ಪೆಕ್ಟ್ರು ತಹಸೀಲ್ದಾರ್ನ.
ಹೌದು.
ಹಾಂ ಹಾಂ,
ಹ್ಮ್.
ಶವ ಒಯ್ದಿರೋದು ಅವರೇ, ಹಂಗಂದ್ರೆ ಅವರೇ ಅರೆಸ್ಟು.
ಹ್ಞೂ ಹ್ಞೂ
ಹ್ಞೂ
ಕರೆಕ್ಟಾಗಿ ಈಸೂರಿನ ದಂಗೆ ಏನ್ ನಡೆದಿತ್ತು ಆ ದಂಗೆನ ಸಂಕ್ಷಿಪ್ತವಾಗಿ ಆಗಿನ ಬ್ರಿಟಿಷ್ ಅಧಿಕಾರಿಗಳೇ ವರ್ದ ವರದಿ ಮಾಡಿರುವಂತದ್ದು
ಅವ್ರಿಲ್ಲ ಅಂದ್ರೆ ಇನ್ನೂ ಭಾಳ ಕಷ್ಟ ಇತ್ತು ಸರ್.
ಬ್ರಿಟಿಷ್ ಅಧಿಕಾರಲ್ಲ, ಆರ್ ಆರ್ ದಿವಾಕರ್ ಅಂತ ಅವ್ರು ಯಾರೋ ನಮ್ಮರೇ.
ಇಲ್ಲಿದೆ ನೋಡಿ. ಅಂದ್ರೆ ಅಂದ್ರೆ ಬ್ರಿಟಿಷರ ಆಡಳಿತ ಅವಧಿಯಲ್ಲೇ ವರದಿಯಾಗಿದೆ ಇದು.
ಹಾಂ ಹಾಂ ಹಾಂ, ಹೌದು ಹೌದು ಹೌದು.
ಈಗ ನಾವು ವರದಿ ಮಾಡೋದ್ ಬೇರೆ, ನಾವು ಆ ಘಟನೆಯಲ್ಲಿ ಪ್ರತ್ಯಕ್ಷ ಸಾಕ್ಷ್ಯದರ್ಶಿಗಳಲ್ಲ, ಆಗಿದ್ದಂತ ಯಾರೋ ಒಬ್ಬ ಪ್ರತ್ಯಕ್ಷ ಸಾಕ್ಷ್ಯದರ್ಶಿ ಮಾಡಿರುವಂತ ವರದಿ ಇದು.
ಹಾಂ, ಅಲ್ಲ ನಾವು ಅಲ್ಲ. ಹ್ಞೂ
ಅಂದ್ರೆ ಬುಕ್ ತರ ಮಾಡ್ಬಿಟ್ಟಿದ್ದಾರೆ ಅವರು.
ಹೌದು ಹೌದು ಹೌದು. ಆಮೇಲೆ ಇತ್ತೀಚಿನ ಕೆಲವು ಆಥರ್ಗಳು ಅವ್ರಿಗೆ ಅನುಕೂಲ ಆದಂಗೆ ಬರ್ತಾರೆ.
ಅಲ್ಲ, ಅದೇನೇ ಬರ್ದಿರ್ಲಿ, this is original story.
ಇದಿದು ಹ್ಞೂ ಹಾಂ, this is original.
ಇದು ಸಿನಿಮಾ ಮಾಡ್ಬೇಕು ಅಂತ ಬಂದ್ರಲ್ಲ ಅವ್ರು ನಿಮ್ಮ ಹತ್ರ ಈ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದ್ರಾ?
ಅವ್ರು ಯಾರನ್ನ ನಮ್ಮ ಹತ್ರ ಯಾರು ಬಂದಿಲ್ಲ ಸ್ವಾಮಿ.
ಸಾಹೇಬ್ರೆ, ನಾವು ಕರ್ಕೊಂಬಂದಿರೋದು ಬಿಟ್ಟರೆ ಬೇರೆಯವ್ರು ಯಾರೂ ಬರೋಲ್ಲ ನಮಗೆ. ಯಾಕೆಂದರೆ ಇವರ ಮಾಯಿ ಅನುಭವ, ಇವ್ರ ಮಾಹಿತಿ ಇರೋದ್ರಿಂದ ಈ ಹೆಚ್ಚಾಗಿ ಇವ್ರ ಅಮ್ಮನ ಪಬ್ಲಿಸಿಟಿನೇ ಇಲ್ರಿ. ಹಾಲಮ್ಮ ನಿಜವಾದ ಜೀವಾವಧಿ ಶಿಕ್ಷೆಯಾಗಿರೋರು. ಅದನ್ನು ಹಾಡಿನ ಮುಖಾಂತರ ವರದಿ ಮಾಡಿದೆ ನಾನು.
ಹ್ಮ್
ಹಡಿಹಳ್ಳಿ ಸಿದ್ದಮ್ಮ ಪುಣಜಿ ಪಾರ್ವತಮ್ಮ ಸಾಹುಕಾರ ಹಾಲಮ್ಮ ಎಷ್ಟು ಹೇಳಾಲಣ್ಣ ಇವರ ಚರಿತ್ರೆಯನ. ಹಾಡಿನ ಮುಖಾಂತರ ಹಾಲಮ್ಮರ ಹೆಸರೇ ಇಲ್ಲ, ಹಂಗಾಗಿ ಪಬ್ಲಿಕ್ ಆಗಿದ್ದು ಹಾಲಮ್ಮರು.
ಹ್ಮ್.
ನಮ್ಮ ಅಪ್ಪರು ರಾತ್ರಿ ಎಲ್ಲ ಹೇಳೋರು ಸರ್ ಕುತ್ಕೊಂಡು, ಹಿಂಗೆ ಹಿಂಗಾತು, ಮೂಲೆ ಮೋರಿ ಹೊಡಿತಿದ್ವಿ, ಬ್ರಿಟಿಷರು ಬರಬಾರ್ದು ಅಂತ ಹರೆಗೊಪ್ಪದ ಹತ್ರ ಹೋಗಿ ದಡ್ಡಿ ಮನೆಗೆಲ್ಲ ಕಾಲ ಹಾಕ್ತಿದ್ವಿ ಅಂತ ಅದನ್ನು ಹೇಳಿದ್ದು. ಅದನ್ನೇ ಒಂದು ಹಾಡು ಮಾಡಿ ರಾಜ್ಯದ ಉದ್ದಗಲ ಪ್ರಶಸ್ತಿ ಪಡೆದೆ ನಾನು ಅದನ್ನ. ಅವ್ರ ಮೂರು ಜನ ಹೆಣ್ಮಕ್ಳ ಹೆಸರೇ ಇದ್ದಿಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.